ಸರ್ ನಮಸ್ಕಾರ ಎಲ್ಲರಿಗೂ. ಇದು ಭೂಮಿ ಪ್ರಿಯ ಚಾನಲು, ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು. ಚಳ್ಳಕೆರೆ ತಾಲೂಕು ಚಳ್ಳಕೆರೆಯಿಂದ ಕೇವಲ ಒಂದು ಇಪ್ಪತ್ತೆರಡರಿಂದ ಇಪ್ಪತ್ತ್ಮೂರು ಕಿಲೋಮೀಟರ್ ದೂರದಲ್ಲಿ ನಿಮಗೆ ಒಂದು ಒಳ್ಳೆಯ ಜಮೀನನ್ನು ಕೊಡ್ತಾಯಿದ್ದೀನಿ. ಜಮೀನಿನ ಪರಿಚಯ ಏನಪ್ಪ ಅಂತಂದರೆ, ನಾಲ್ಕು ಎಕರೆ ಒಂದು ವರ್ಷದ ಅಡಿಕೆ ತೋಟ ಇದೆ. ನಾಲ್ಕು ಎಕರೆ ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ಒಂದು ವರ್ಷದ ಅಡಿಕೆ ತೋಟ ನಿಮಗೆ ಜೊತೆಗೆ ಒಂದು ಇಪ್ಪತ್ತೈದು ತೆಂಗಿನ ಸಸಿಗಳಿದ್ದಾವೆ. ಈಗ ರೀಸೆಂಟಾಗಿ ನಾನು ಹೊಸಾಗ ಹೊಸದಾಗಿ ಬೋರ್ ಹಾಕ್ಸ್ಕೊಡ್ತೀನಿ ನಿಮಗೆ. ಒಳ್ಳೆ ನೀರಿನ ಸೌಲಭ್ಯ ತುಂಬ ಚೆನ್ನಾಗಿದೆ. ವೇದಾವತಿ ನದಿ ಕೇವಲ ಒಂದು ಕಿಲೋಮೀಟರ್ ದೂರದಲ್ಲಿದೆ. ಮತ್ತು ನಿಮಗೆ ರಸ್ತೆಗೆ ಸಮಸ್ಯೆ ಇಲ್ಲ, ಜಮೀನಿಗೆ ಎರಡೂ ಕಡೆ ರಸ್ತೆ ಇದೆ. ಒಳ್ಳೆ ಒಂದು ಪ್ರಾಪರ್ಟಿ, ತುಂಬ ಜನ ಕಸ್ಟಮರು ರಿಕ್ವೈರ್ಮೆಂಟ್ ಇರುತ್ತೆ. ಒಂದು ಒಳ್ಳೆ ಬಜೆಟಲ್ಲಿ ಒಂದು ತೋಟ ಕೊಡಿ ಸರ್ ಅಂತೇಳಿ ಅಂಥವ್ರಿಗೆ ಈ ಒಂದು ವಿಡಿಯೋ. ಕೇವಲ ವಿಡಿಯೋ ನೋಡಿಬಿಟ್ಟು ಸಂತೋಷ ಪಡೋರು ತುಂಬ ಜನ ಇರ್ತಾರೆ. ಆ ವಿಡಿಯೋ ನೋಡಿಬಿಟ್ಟು ಪರ್ಚೇಸ್ ಮಾಡೋದು ತುಂಬ ಇಂಪಾರ್ಟೆಂಟು. ಜೊತೆಗೆ ಜೊತೆಗೆ ಒಳ್ಳೆ ಕೆಂಪು ಮಣ್ಣು, ರೆಡ್ ಸಾಯಿಲ್ ಅಂತ ಏನು ಕರಿತೀವಿ, ಮತ್ತು ನೀರಿಗೆ ಸೌಲಭ್ಯ ಚೆನ್ನಾಗಿರೋದ್ರಿಂದ ಇನ್ನೊಂದು ಮೂರರಿಂದ ಮೂರು ವರ್ಷ ವೆಯ್ಟ್ ಮಾಡಿದ್ರೆ ಎಲ್ಲ ಫಲಕ್ಕೆ ಬರುತ್ತೆ ಅಡಿಕೆ ತೋಟ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಇಲ್ಲಿ ನಮಗೆ ಭೂಮಿ ವಿಷಯಕ್ಕೆ ಬಂದರೆ ಕೆಂಪು ಭೂಮಿ, ಈ ಥರ ರೆಡ್ ಸಾಯಿಲ್ ಸಿಗುತ್ತೆ. ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಭೂಮಿ, ಈ ಥರ ಕೆಂಪು ಮಣ್ಣು ಸಿಗುತ್ತೆ. ಈ ಥರ ಒಳ್ಳೆಯ ಒಂದು ಕೆಂಪು ಮಣ್ಣು ಇರುವಂಥ ಒಂದು ಭೂಮಿ ನಿಮಗೆ ಸರ್ವೆ ಭಾಳ ಕಡಿಮೆ ಸಿಗೋದು. ಈ ಥರ ಒಳ್ಳೆಯ ಒಂದು ರಸ್ತೆ ಇದ್ದು, ರಸ್ತೆ ಬದಿಗೆ ನಿಮಗೆ ಇರುವಂಥ ಒಂದು ಜಮೀನು. ಮತ್ತು ಇನ್ನೊಂದೇನಪ್ಪ ಅಂದರೆ, ಬೆಂಗಳೂರಿಂದ ಇನ್ನೂರ ಇಪ್ಪತ್ತೆರಡು ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ ಡಿಸ್ಟೆನ್ಸ್ ಹೇಳೋದಾದರೆ. ಒಳ್ಳೆ ಜನರಲ್ ಪ್ರಾಪರ್ಟಿ, ಲೀಗಲ್ ಬಗ್ಗೆ ನೀವು ಯಾವುದೇ ಥರ ಚಿಂತೆ ಮಾಡೋಂಗಿಲ್ಲ. ಅದರಲ್ಲೂ ನಿಮಗೆ ಬೆಂಗಳೂರಿನಲ್ಲೇ ಇರುವಂಥ ಒಂದು ನಮ್ಮ ಕಸ್ಟಮರ್ಗೆ ಲೀಗಲ್ ಬಗ್ಗೆ ತುಂಬ ಕಾಳಜಿ ಇರುತ್ತೆ. ನೀವು ಆ ಥರ ಇಲ್ಲಿ ಏನು ಸಂಶಯ ಪಡೋ ಥರ ಏನಿರಲ್ಲ. ಲೀಗಲ್ ತುಂಬ ಚೆನ್ನಾಗೇ ಕರೆಕ್ಟಾಗಿ ಕೊಡ್ತೀನಿ. ನಮ್ಮ ಕಡೆ ಏನು ರೆಕಾರ್ಡ್ಸ್ ಇರುತ್ತೋ ಅದೆಲ್ಲ ಕೊಟ್ಟ ನಂತರ ಮತ್ತು ನಿಮ್ಮ ರಿಕ್ವೈರ್ಮೆಂಟ್ ಏನಿರುತ್ತೋ ಅದು ಸಹ ನಾನು ನಿಮಗೆ ತೆಗೆಸ್ಕೊಡ್ತೀನಿ. ಈ ಥರ ಒಂದು ಒಳ್ಳೆ ಇಲ್ಲಿ ತೋಟ, ನೀರು, ಒಳ್ಳೆ ರಸ್ತೆ, ನಿಮಗೆಲ್ಲ ಥರ ಅನುಕೂಲ ತುಂಬ ಚೆನ್ನಾಗಿರುತ್ತೆ. ತುಂಬ ದಿನದಿಂದ ಕಾದಿರ್ತೀರ, ನಾನೊಂದು ಒಳ್ಳೆ ತೋಟ ತೊಗೊಬೇಕು ಅಂತೇಳಿ. ಅಂಥವ್ರಿಗೆ ಈ ವಿಡಿಯೋ ನಾನು ಒತ್ತಿ ಒತ್ತಿ ಹೇಳ್ತೀನಿ. ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ನೀರು, ಒಳ್ಳೆ ಸೌಲಭ್ಯ, ನಿಮಗೆ ಅನುಕೂಲತೆ ತುಂಬ ಚೆನ್ನಾಗಿರುತ್ತೆ. ಮತ್ತು ನಮಗೆ ಸಿಸ್ಟರ್ ಆರ್ಗನೈಸೇಷನ್ ಅಂತ ಏನು ಹೇಳ್ತೀವಿ, ಏನು ನಮ್ಮ ಜಮೀನಿನ ಸುತ್ತಮುತ್ತ ನಿಮಗೆ ಮನೆಗಳು ಸಹಿತ ಇದೆ, ಅಂದರೆ ಊರು ಸಮೇತ ಇಲ್ಲಿ ಇರುತ್ತೆ ಅಂತ ಹೇಳ್ತೀನಿ. ನಿಮಗೆ ಈ ಥರ ಒಂದು ಒಳ್ಳೆ ರಸ್ತೆ ಇದ್ದು, ನೀರು ಚೆನ್ನಾಗಿದ್ರು, ತೋಟ ರೆಡಿ ಇರೋಂಥ ತೋಟನ ತೊಗೊಬೇಕನ್ನೋರಿಗೆ ಈ ಒಂದು ವಿಡಿಯೋ. ಬನ್ನಿ ತೋಟ ತೋರಿಸ್ತೀನಿ, ತೋಟದ ಬಗ್ಗೆ ಪೂರ್ತಿ ಮಾಹಿತಿ ಕೊಡ್ತೀನಿ. ಎಲ್ಲ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ವಾಟರ್ ಇರೋದ್ರಿಂದ ಈ ಥರ ಹಸಿರಿರುವಂಥ ತೋಟಗಳು ಮಾಡಿದ್ದಾರೆ ರೈತರು. ಯಾವತ್ತೂ ಹಸಿರು, ಇಲ್ಲಿ ಹಸಿರಿಗೆ ಕಡಿಮೆ ಇಲ್ಲ. ಒಳ್ಳೆ ತೆಂಗಿನ ತೋಟ ಎಲ್ಲ ಮಾಡಿದ್ದಾರೆ. ನೋಡಿ ಇಲ್ಲಿ ನೀರು ಯಾವ ಥರ ಚಿಮ್ತಾ ಇದೆ. ಇಲ್ಲಿ ನೀರು ತುಂಬ ಚೆನ್ನಾಗಿದೆ ಈ ಏರಿಯಾದಲ್ಲಿ, ಈ ಬೆಲ್ಟಲ್ಲಿ ಒಳ್ಳೆ ನೀರಿದೆ. ನೀರಿಗೆ ಆಲೋಚನೆಗಳು ಯಾವುದೇ ಥರ ಇಲ್ಲ. ಜಮೀನಿಗೆ ಮುಂಭಾಗದ ರಸ್ತೆ ಇದೆ ನಿಮಗೆ.
ಜಮೀನು ಬಂದುಬಿಟ್ಟು ಇದೇ ಜಮೀನು ನಿಮಗೆ ತುಂಬ ಚೆನ್ನಾಗಿದೆ. ಈ ಕಡೆಯಿಂದ ರಸ್ತೆ ನಿಮಗೆ ಅಲ್ಲಿ ಒಂದು ಸೈಡ್ ತಂತಿ ಬೇಲಿ ಆಗಿದೆ, ಇನ್ನೊಂದು ಸೈಡ್ ಸಹ ನಾನು ನಾನು ತಂತಿ ಬೇಲಿ ನಿಮಗೆ ರೆಡಿ ಮಾಡಿಸ್ಕೊಡ್ತೀನಿ. ಇದೇ ತೋಟ, ಗಿಡ, ಮರ ಎಲ್ಲ ಈಗ ತೆಂಗು ಎಲ್ಲ ಸಸಿ ತುಂಬ ಚೆನ್ನಾಗಿದೆ. ಇದರಲ್ಲಿ ನಮಗೆ ಸಾವಿರದ ಇನ್ನೂರೈವತ್ತು ಅಡಿಕೆ ಗಿಡ ಬರುತ್ತೆ. ಸಾವಿರದ ಇನ್ನೂರೈವತ್ತಕ್ಕಿಂತ ಹೆಚ್ಚು ಬರುತ್ತೆ ನಿಮಗೆ. ಹೆಚ್ಚು ಕಮ್ಮಿ ನಿಮಗೆ ಸಾವಿರದ ಎಂಟುನೂರು ಅಡಿಕೆ ಸಸಿ ಬರ್ತವೆ. ಬನ್ನಿ ಇದೆಲ್ಲ ನೋಡಿ. ಇದು ರಸ್ತೆ, ನಮಗೆ ರಸ್ತೆಗೇನು ಸಮಸ್ಯೆ ಇಲ್ಲ. ಇಲ್ಲಿ ಸಾಯಿಲನ್ನು ಮೊದಲನೇ ನಿಮಗೆ ಪರಿಚಯ ಮಾಡಿಕೊಡ್ತೀನಿ ಸ್ನೇಹಿತರೆ. ನೋಡಿ, ಇಲ್ಲೇನು ನಿಮಗೆ ರೆಡ್ ಸಾಯಿಲ್ ಇದೆ, ಈ ಥರ ಮಣ್ಣು ಬರುತ್ತೆ, ಈ ಥರ ಕೆಂಪು ಮಣ್ಣು ಭಾಳ ಚೆನ್ನಾಗಿದೆ ಸಾಯಿಲ್ ವಿಷಯಕ್ಕೆ ಬಂದರೆ. ನೋಡಿ, ಇದು ಒಂದು ಸೈಡು ನಾವು ಆಲ್ರೆಡಿ ತಂತಿ ಬೇಲಿ ಆಗಿದೆ ನಿಮಗೆ. ಇದು ಒಂದು ಸೈಡ್ ತಂತಿ ಬೇಲಿ ಆಗಿದೆ ಜಮೀನಿಗೆ. ಆ ಸೈಡು ಸಮೇತ ನಾನು ಮಾಡಿಕೊಡ್ತೀನಿ ನಿಮಗೆ. ಇದು ನಾವು ಬದ ಹಾಕಿದ್ವಿ ಕಂಪ್ಲೀಟಾಗಿ. ಇದರೊಳಗಡೆ ಅಡಿಕೆ ಎಲ್ಲ ತುಂಬ ಒಂದು ವರ್ಷದಾಗಿದೆ, ತೆಂಗಿನ ಸಸಿನೂ ತುಂಬ ಚೆನ್ನಾಗಿದೆ. ನೀರಿಗೆ ಈ ಏರಿಯಾದಲ್ಲಿ ಯಾವುದೇ ಥರ ಪ್ರಾಬ್ಲಮ್ ಇಲ್ಲ. ನೋಡಿ, ಇದೆಲ್ಲ ಆರ್ಗಾನಿಕಲ್ಲಿ ಬೆಳೆದಂಥದ್ದು, ಇದೆಲ್ಲ ಔಡ್ಲು ಅದೆಲ್ಲ ಹಾಕಿದ್ವಿ. ಇದೊಂದು ರಸ್ತೆ ಆದರೆ ನಮಗೆ ನೆಕ್ಸ್ಟ್ ಇನ್ನೊಂದು ರಸ್ತೆ ಇದೆ ಜಮೀನಿಗೆ, ಅದು ಸಹ ತೋರಿಸ್ತೀನಿ ನಿಮಗೆ. ಇಲ್ಲಿಯವರೆಗೂ ಬರುತ್ತೆ ಕಂಪ್ಲೀಟಾಗಿದ್ದು, ಇಲ್ಲಿಯವರೆಗೂ ಬರುತ್ತೆ ಕಂಪ್ಲೀಟ್ ಅಪ್ ಟು ನಿಮ್ಗೆ ಇಲ್ಲಿಯವರೆಗೂ ಬರುತ್ತೆ, ಈ ಭಾಗದವರೆಗೂ. ಅಲ್ಲಿಂದ ಹಿಡಿದು ಇದು ಫ್ರಂಟ್ ಸೈಡ್ ಆಯಿತು. ನಿಮಗೆ ಬ್ಯಾಕ್ ಸೈಡಲ್ಲಿ ತೋರಿಸ್ತೀನಿ ಬನ್ನಿ ತೋಟ ಹೇಗಿದೆ ಅಂತೇಳಿ. ಜಮೀನಿನ ಮುಂಭಾಗದಿಂದ ಒಂದು ರಸ್ತೆ ಆದರೆ ಇದು ಪಕ್ಕದಲ್ಲಿ ಅಂದರೆ ನಿಮಗೆ ನಾರ್ತ್ ಫೇಸಿಂದನೂ ಒಂದು ರಸ್ತೆ ಬರುತ್ತೆ. ಇಲ್ಲಿ ನೀವು ನಾನು ನಿಮಗೆ ವೀಡಿಯೋದಲ್ಲಿ ಹೇಳಿದ್ದೆ, ಹತ್ತಿರದಲ್ಲಿ ನಿಮಗೆಲ್ಲ ಮನೆಗಳಿದ್ದಾವೆ, ಇರೋದಕ್ಕೆ ನಿಮ್ಗೆ ಯಾವುದೇ ಥರ ಇಲ್ಲಿ ಕಾಡು ಪ್ರಾಣಿಗಳು ಮತ್ತೊಂದು ಎಲ್ಲ ಇಲ್ಲ ನಮ್ಮಲ್ಲಿ. ನಮ್ಮ ಚಳ್ಳಕೆರೆ ಅಂದರೆ ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ತುಂಬ ತುಂಬ ಸಮಾಧಾನಪೂರ್ವಕವಾಗಂಥ ಜನ ಇದ್ದಾರೆ, ಜೊತೆಗೆ ವಾತಾವರಣವೂ ಇದೆ. ಮತ್ತು ಇನ್ನೊಂದೇನಪ್ಪ ಅಂತಂದರೆ ಬೆಂಗಳೂರಲ್ಲಿ ಇದು ಇದು ತುಂಬ ಜನಕ್ಕೆ ಬೋರ್ ಆಗಿರುತ್ತೆ. ಇಂಥ ಒಂದು ಜಮೀನುಗಳ ಮಧ್ಯದಲ್ಲಿ ಬಂದು ನೀವು ಉಳಿದಾಗ ನಿಮ್ಗೆ ಇಡೀ ಜೀವನ ಭಾಳ ಚೆನ್ನಾಗಿರುತ್ತೆ. ಎಲ್ಲ ಇದು ಕರ್ಬೂಜ ಕಲ್ಲಂಗಡಿ ಮಾಡಿದ್ದಾರೆ. ಈ ಥರ ಕರ್ಬೂಜ ಕಲ್ಲಂಗಡಿ, ಕಲ್ಲಂಗಡಿ ಬಿಸಿಲು ಕಾಲದಲ್ಲಿ ತುಂಬ ರಿಕ್ವೈರ್ಮೆಂಟ್ ಇರುತ್ತೆ ರೈತರಿಗೆ. ಈ ಥರ ಪಕ್ಕದಲ್ಲಿ ಮಾಡಿದ್ದಾರೆ. ರೋಡಿನ ಪಕ್ಕದಿಂದ ಒಳಗಡೆ ಬರೋವಂಥ ಇದು ಇನ್ನೊಂದು ರಸ್ತೆ ಜಮೀನು ಒಳಗಡೆ ಬರೋದಕ್ಕೆ. ನಾನು ಫ್ರಂಟಲ್ಲಿ ತೋರಿಸಿದ್ದ ರಸ್ತೆ ನಿಮಗೆ ಪರ್ಮನೆಂಟ್ ಆಗಿರುತ್ತೆ. ಇದು ಸಹ ನಾವು ಒಂದು ಅಂಡರ್ಸ್ಟ್ಯಾಂಡಿಂಗಲ್ಲಿ ನಾವು ಬರ್ತಾ ಹೋಗ್ತಾ ಇದ್ದರೆ ಇದು ಸಹ ನಮಗೆ ರಸ್ತೆ ಇದ್ದೇ ಇರುತ್ತೆ ಯಾವಾಗಲೂ. ನೋಡಿ, ಇಲ್ಲೆಲ್ಲ ಒಳ್ಳೆ ನೀರಿರೋದ್ರಿಂದ ಈ ಥರ ಎಲ್ಲ ತೋಟಗಳು ಸಮಾಧಾನಪೂರ್ವಕವಾದಂಥ ತೋಟಗಳನ್ನ ಮಾಡಿರೋದು ತುಂಬ ಚೆನ್ನಾಗಿದೆ. ತೋಟಕ್ಕೆ ಅಟ್ಯಾಚ್ ಆಗಿ ಇನ್ನೊಂದು ತೋಟ ಇತ್ತು ಅಂದರೆ ಇದರಲ್ಲಿ ಇದ್ರ ಗಮ್ಮತ್ತೇ ತುಂಬ ಡಿಫ್ರೆಂಟಾಗಿರುತ್ತೆ ಈ ಗಮ್ಮತ್ತು.
ಇಲ್ಲಿ ಮನೆಯೂ ಸಹ ಇದೆ. ಅಂದರೆ ನಾವು ಬಂದಮೇಲೆ ಜಸ್ಟ್ ಫಾರ್ ಇದನ್ನು ಸಹ ನಾವು ಯೂಸ್ ಮಾಡ್ಕೊಬೋದು ಒಂದು ಅಂಡರ್ಸ್ಟ್ಯಾಂಡಿಂಗಲ್ಲಿ ಅಷ್ಟೇ. ಮತ್ತು ತೋಟ ಬಂದುಬಿಟ್ಟು ಇಲ್ಲೇ ಇಲ್ಲೇ ಇದೆ, ಬನ್ನಿ ತೋರಿಸ್ತೀನಿ. ಇಲ್ಲಿ ನೀರು ನೋಡಿ ಸ್ನೇಹಿತರೆ, ಯಾವ ಥರ ಬರ್ತಾ ಇದ್ದಾವೆ ನಿಮಗೆ. ಇದು ಬಂದುಬಿಟ್ಟು ನಾಲ್ಕು ಇಂಚ್ ಪೈಪ್ ಹಾಕಿರೋದು. ಇದು ನಾಲ್ಕು ಇಂಚ್ ಪೈಪು. ಇವಾಗ ನೀರು ಎಲ್ಲ ಕಡೆ ಹೋಗ್ತಾ ಇದೆ. ಮೊದಲಿಗೆ ಅಂದರೆ ಡ್ರಿಪ್ಪಲ್ಲಿ ಎಲ್ಲ ಕಡೆ ವಾಲುಗಳು ಎಲ್ಲ ಆನ್ ಆಗಿದ್ದಾವೆ. ಹಾಗಾಗಿ ನಿಮಗೆ ನೀರು ಇಷ್ಟು ಕಾಣಿಸ್ತಾ ಇದೆ. ಯಾಕೆಂದರೆ ಇದು ನಿಮಗೆ ಕೇವಲ ಈಗ ಬರ್ತಾ ಇರೋದು ಬರೀ ಎರಡೂವರೆ ಇಂಚು ಮಾತ್ರ ನಿಮ್ಗೆ ನೀರು ತೋರಿಸ್ತಾ ಇದೆ ಇದರಲ್ಲಿ, ಎರಡೂವರೆ ಇಂಚು. ಮಿಕ್ಕಿದ್ದೆಲ್ಲ ಡ್ರಿಪ್ಪಲ್ಲಿ ರನ್ನಿಂಗ್ ಇದೆ. ಈಗ ಕರೆಂಟ್ ಇರೋದ್ರಿಂದ ನೀರು ಬೇರೆ ಕಡೆನೂ ಹೋಗ್ತಾ ಇದೆ. ಜೊತೆಗೆ ಅಡಿಕೆ ಗಿಡ ನೋಡಿ, ಇಲ್ಲಿ ಮಣ್ಣು ನೋಡಿ, ರೆಡ್ ಸಾಯಿಲು ತುಂಬ ಅಂದರೆ ತುಂಬ ಅದ್ಭುತವಾದಂಥ ನೀರು ನೋಡಿ. ನಾನು ವಿಡಿಯೋದಲ್ಲಿ ತೋರಿಸಿದ್ದೀನಿ ನಿಮಗೆ ನೀರೆಲ್ಲ ಕಡೆ ಹೋಗ್ತಾ ಇದೆ ಅಂತೇಳಿ. ನೋಡಿ, ನೀರೆಲ್ಲ ಕಡೆನೂ ಹರಿತಾ ಇದೆ. ಹಾಂ, ಇದು ಅಡಿಕೆ ತೋಟ ನಿಮಗೆ, ಗಿಡಗಳು ತುಂಬ ಚೆನ್ನಾಗಿದೆ ವಾತಾವರಣ. ಇಲ್ಲಿ ಪಕ್ಕದಲ್ಲಿ ಸಮೇತ ರೇಷ್ಮೆ ಗೂಡು ಈ ಥರ ಶೆಡ್ ಎಲ್ಲ ಮಾಡಿದ್ದಾರೆ. ಇದರಲ್ಲಿ ನಮಗೆ ಒಂದೆರಡು ತೆಂಗಿನ ಮರನೂ ಬಸ ಬರ್ತವೆ. ನಾಲ್ಕು ಎಕರೆ ತುಂಬ ಒಳ್ಳೆಯ ಒಂದು ವಾತಾವರಣ, ಚೆನ್ನಾಗಿದೆ ವಾತಾವರಣ ಎಲ್ಲ. ನೋಡಿ, ಹಳೆ ಮರಗಳು ಎಷ್ಟು ಚೆನ್ನಾಗಿದ್ದಾವೆ ಅಂದರೆ ತೆಂಗಿನಕಾಯಿ ಬಂದ್ಬಿಟ್ಟು ಒಂದೊಂದು ಗಿಡದಲ್ಲಿ ಮುನ್ನೂರಿಂದ ಮುನ್ನೂರೈವತ್ತು ತೆಂಗಿನಕಾಯಿ ಇದೆ. ನಿಮಗೆ ಸ್ಟಾರ್ಟಿಂಗಲ್ಲಿ ಒಂದು ತೆಂಗಿನ ತೋಟ ತೋರಿಸಿದ್ದೇನೆ, ಇದು ಎರಡನೇದಾಗಿ. ಇಲ್ಲಿ ಒಂದು ನೋಡಿ ಬೋರ್ ರನ್ನಿಂಗ್ ಆಗ್ತಾ ಇದೆ, ನೀರು ಫುಲ್ ಇದೆ. ನೀರು ಬಗ್ಗೆ ಯಾವುದೇ ಥರ ಡೌಟ್ ಇಲ್ಲ, ವಾಟ್ರ್ ತುಂಬ ಚೆನ್ನಾಗಿದೆ. ನಮ್ಮ ನಾಲ್ಕು ಎಕರೆ ತೋಟಕ್ಕೆ ಒಂದು ಬೋರ್ ಬರುತ್ತೆ, ಒಳ್ಳೆ ನೀರು, ಅದು ಸಹ ಫುಲ್ಲು ನೀರು ಬರುತ್ತೆ ನಿಮಗೆ. ನೀರಿನ ಬಗ್ಗೆ ಯಾವುದೇ ಥರ ಡೌಟ್ ಪಡೋ ಥರ ಏನಿಲ್ಲ. ತೋಟಕ್ಕೆ ಅಟ್ಯಾಚ್ ಆಗಿ ತೋಟ ಇರೋದ್ರಿಂದ ನಿಮಗೆ ತುಂಬ ಅನುಕೂಲ ಇದೆ. ಹೌದು, ಇದೆಲ್ಲ ಅಡಿಕೆ ಗಿಡ ಇದೆ ಕಂಪ್ಲೀಟಾಗಿ. ಇದು ಬೆಲೆ ವಿಷಯಕ್ಕೆ ಬಂದರೆ ನಿಮಗೆ ಎಕರೆ ಬಂದ್ಬಿಟ್ಟು ಇಪ್ಪತ್ತೆರಡು ಲಕ್ಷ ಹೇಳ್ತೀವಿ, ಸ್ವಲ್ಪ ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ರೇಟ್ ಸಹ ಇದು ತುಂಬ ಚೆನ್ನಾಗಿದೆ. ಈ ಭೂಮಿಯ ಒಂದು ತಾಕತ್ತು ತುಂಬ ಅನುಕೂಲ ಇರೋದ್ರಿಂದ ಇಲ್ಲಿ ಬೆಳೆ ಸಮೇತ ತುಂಬ ಚೆನ್ನಾಗಿ ಬರುತ್ತೆ.